Welcome to Siddhashree GK channel. So ಈ ಒಂದು ಹೊಸದಾಗಿ ಈ ಒಂದು ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಚಿಕ್ಕದಾದ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಿಂದಿನ ತರಗತಿಯಲ್ಲಿ ನಾನು ವಿಕಾಸದ ತತ್ವಗಳ ವಿಕಾಸ, ಬೆಳವಣಿಗೆ ಅಂದರೇನು, ವಿಕಾಸ ಎಂದರೇನು, ವಿಕಾಸದ ತತ್ವಗಳು, ಶೈಕ್ಷಣಿಕ ಮಹತ್ವ ಇದರೆಲ್ಲರ ಕುರಿತು ಚರ್ಚೆ ಮಾಡಿದ್ದೇನೆ. ಸೊ ಇವತ್ತಿನ ದಿನ ನಾನು ವಿಕಾಸದ ಮೇಲೆ ಪ್ರಭಾವ ಬೀರುವ ಅನುವಂಶೀಯತೆ ಕುರಿತು ತಿಳಿದುಕೊಳ್ಳೋಣ. ಸೊ ಅನುವಂಶೀಯತೆ ಅಂತಂದರೆ ಹೆರಿಡಿಟಿ, ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರಂದರೆ ಹೆರಿಡಿಟಿ ಅಂತ ಕರೀತಾರೆ. ಸೊ ಹಾಗಾಗಿ ಈ ಒಂದು ಅನುವಂಶೀಯತೆ ಗುಣಗಳು ಇವೇನಂತಂದರೆ ವಂಶ ಪಾರಂಪರ್ಯವಾಗಿ ಬರುವಂಥ ಗುಣಗಳಾಗಿವೆ. ಅಂದರೆ ಹಿಂದಿನ ತಾತ ಮುತ್ತಾತ ಕಾಲದಿಂದಲೂ ನಮ್ಮ ತಂದೆ ತಾಯಿಗಳಿಂದ ಹಾಗೂ ಈಗ ನಮಗೆ ನಮ್ಮಿಂದ ಮುಂದಿನ ಜನ್ರೇಷನ್ಗೆ ಈ ರೀತಿಯಾಗಿ ವಂಶ ಪಾರಂಪರ್ಯವಾಗಿ ಬರುವ ಗುಣಗಳಿಗೆ ಏನಂತ ಕರಿತೀವಿ ಅಂದರೆ ಅನುವಂಶೀಯತೆ ಅಂತೇಳಿ ಕರಿತೀವಿ. ಈಗ ನಮ್ಮದು ಒಂದು ಬಾಡಿ ಆಗಬೇಕಿತ್ತಂತಂದ್ರೆ ಭೀ ಒಬ್ಬ ಮನುಷ್ಯನ ಜೀವನ ಪ್ರಾರಂಭ ಆಗಬೇಕಿತ್ತಂದರೆ ಕಣ್ಣಿಗೆ ಕಾಣದ ಜೀವಕೋಶದಿಂದ ಪ್ರಾರಂಭವಾಗಿ ತದನಂತರ ಆ ಜೀವಕೋಶದಿಂದ ಮಗುವ ಭ್ರೂಣವಾಗಿ, ಭ್ರೂಣದಿಂದ ಮಗುವಾಗಿ, ಮಗುವಿನಿಂದ ಪ್ರೌಢನಾಗಿ, ಪ್ರೌಢನಿಂದ ಒಂದು ಸಂಕೀರ್ಣ ಆನುವಂಶಿಕ ಪ್ರಕ್ರಿಯೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಈ ಒಂದು ಭ್ರೂಣ ಯಾವ ರೀತಿಯಾಗಿ ತಯಾರಾಗ್ತದೆ ಅಂತಂದರೆ, ಗರ್ಭಧಾರಣೆಯ ಸಮಯದಲ್ಲಿ ಎರಡು ಅಂಕುರಣಗಳು ಅಂದರೆ ತಾಯಿಯಿಂದ ಬರುವ ಅಂಡಾಣು ಮತ್ತು ತಂದೆಯಿಂದ ಬರುವ ವೀರ್ಯಾಣುಗಳು ಜೊತೆಗೂಡಿ ಒಂದು ಹೊಸ ಜೀವಿಯ ಉದಯಕ್ಕೆ ಕಾರಣ ಆಗ್ತವಂತಲೇ ಹೇಳ್ಬೋದು. ಹಾಗಾದರೆ ಈ ಅಂಡಾಣು ಮತ್ತು ವೀರ್ಯಾಣುಗಳು ಸೇರಿ ಒಂದು ರಚನೆಗಳನ್ನು ಉಂಟು ಮಾಡ್ತಾವೆ. ದಾರದಂಥ ರಚನೆಗೆ ಏನಂತ ಕರಿತೀವಿ ಅಂತಂದರೆ ವರ್ಣತಂತುಗಳು ಅಂತ ಕರಿತೀವಿ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತ ಕರೀತಾರೆ ಅಂದರೆ ಕ್ರೋಮೋಸೋಮ್ಗಳು ಅಂತ ಕರೀತಾರೆ. ಹಾಗಾದರೆ ಈ ಕ್ರೋಮೋಸೋಮ್ಗಳು ಟೋಟಲ್ 46 ಕ್ರೋಮೋಸೋಮ್ಗಳಿದ್ದು, ಇದರಲ್ಲಿ ತಂದೆಯಿಂದ 23 ಮತ್ತು ತಾಯಿಯಿಂದ 23 ಕ್ರೋಮೋಸೋಮ್ಗಳು ಏನಾಗ್ತಾವಂದ್ರೆ ನಮ್ಗೆ ಬರ್ತಾವಂತಲೇ ಹೇಳ್ಬೋದು. ಸೊ ಈ ಒಂದು 23 ಕ್ರೋಮೋಸೋಮ್ಗಳಲ್ಲಿ ಅಂದರೆ ವರ್ಣತಂತುಗಳಲ್ಲಿ ಈ ಸಾಮಾನ್ಯ ವರ್ಣತಂತು 22 ಜೊತೆ ಇದ್ದು ಒಂದು ವರ್ಣ ಜೊತೆ ಲಿಂಗ ವರ್ಣತಂತುಗಳಾಗಿರ್ತಾವಂತ ಹೇಳ್ಬೋದು. ಹಾಗಾದರೆ ಇಲ್ಲಿ ಒಂದು ಸರಿ TT ಮೇಲೆ ಏನಂತ ಕೇಳಿದರೆ ಕ್ವಶನ್ಸ್ ಅಂದರೆ ಮಗುವಿನ ಲಿಂಗ ನಿರ್ಧಾರಣವಾಗುವುದು ಯಾವ ತಂದೆಯಿಂದ ಅಥವಾ ತಾಯಿಯಿಂದ ಅಂತ ಕೇಳಿದ್ದಾರೆ. ಅಂದರೆ ಈಗ ಹೆಣ್ಣಿನಲ್ಲಿ XX chromosome ಇದ್ದು ಗಂಡಿನಲ್ಲಿ ಏನಿರ್ತಾವೆ ಅಂದರೆ XY chromosome, ಅಂದರೆ ಗಂಡಿನಲ್ಲಿನೇ ಬೇರೆ ಬೇರೆ ಕ್ರೋಮೋಸೋಮ್ ಇರ್ತಾವೆ. ಸೊ ಹಾಗಾಗಿ ಮಗುವಿನ ಲಿಂಗ ನಿರ್ಧಾರವಾಗುವುದು ತಂದೆಯಿಂದನೇ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಪ್ರತಿಯೊಂದು ವರ್ಣತಂತುವಿನಲ್ಲೂ ಗುಣಾಣುಗಳೆಂಬ ಸಾವಿರಾರು ದ್ರವ್ಯಗಳಿರುತ್ತವೆ. ಇದ್ರ ಮೇಲೂ ಸಹ ಕೇಳಿದ್ದಾರೆ ಕ್ವಶನ್. ವರ್ಣತಂತುವಿನಲ್ಲಿರುವ ದ್ರವ್ಯ ಯಾವುದು ಅಂದರೆ ಗುಣಾಣುಗಳು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಟೋಟಲ್ ಎಷ್ಟು ಕ್ರೋಮೋಸೋಮ್? 46 ಕ್ರೋಮೋಸೋಮ್. ಅಂದರೆ ವರ್ಣತಂತು ತಂದೆಯಿಂದ 23, ತಾಯಿಯಿಂದ 23. ಅದರಲ್ಲಿ ಮಗುವಿನ ಲಿಂಗ ನಿರ್ಧಾರವಾಗುವುದು ತಂದೆಯಿಂದ. 22 ಜೊತೆ ಸಾಮಾನ್ಯ ವರ್ಣತಂತುಗಳು ಮತ್ತು ಒಂದು ಜೊತೆ ಲಿಂಗ ವರ್ಣತಂತುಗಳಂತಲೇ ಹೇಳಬಹುದು.
ನೆಕ್ಸ್ಟು ಅನುವಂಶೀಯತೆಯ ನಿಯಮಗಳ ಕುರಿತು ನೋಡೋಣ. ಇಲ್ಲಿ ಎಷ್ಟು ತತ್ವಗಳಂದರೆ 3 ತತ್ವಗಳವ. ಫಸ್ಟ್ ಒನ್ ನೋಡ್ರಿ, ರೂಪಕ್ಕೆ ಪ್ರತಿರೂಪವಾಗಿರೋ ತತ್ವ. ಅಂದರೆ ಈ ತತ್ವದ ಪ್ರಕಾರ ಏನು ಹೇಳ್ಬೇಕಂತಂದರೆ, ಈಗ ತಂದೆ ತಾಯಿ ಹೆಚ್ಚು ಬುದ್ಧಿಶಕ್ತಿ ಹೊಂದಿರುವ ತಂದೆ ತಾಯಿಗಳು ಅವ್ರ ಮಕ್ಕಳು ಭೀ ಏನಿರ್ತಾರಂತಂದರೆ ಹೆಚ್ಚು ಬುದ್ಧಿಶಕ್ತಿ ಹೊಂದಿರುವ ಮಕ್ಕಳನ್ನೇ ಏನು ಮಾಡ್ತಾರಂದರೆ ಅವರು ಹೊಂದಿರ್ತಾರೆ ಅಂತ ಹೇಳ್ಬೋದು. ಅಥವಾ ತಂದೆ ತಾಯಿ ಕಡಿಮೆ ಬುದ್ಧಿಶಕ್ತಿ ಹೊಂದಿರಂದರೆ ಮಕ್ಕಳು ಏನು ಮಾಡ್ತಾರಂದರೆ ಕಡಿಮೆ ಬುದ್ಧಿಶಕ್ತಿ ಉಳ್ಳ ಮಕ್ಕಳನ್ನೇ ಹೊಂದಿರ್ತಾರೆ. ಸೊ ಹಾಗಾಗಿ ಇದು ರೂಪಕ್ಕೆ ಪ್ರತಿರೂಪವಾಗಿರೋ ತತ್ವ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಭಿನ್ನತೆಯ ತತ್ವ. ಅಂದರೆ ಭಿನ್ನ. ಈಗ ಒಂದೇ ಕುಟುಂಬದ ಮಕ್ಕಳ ಬುದ್ಧಿಶಕ್ತಿ, ಗಾತ್ರ ಮತ್ತು ಮನಸ್ಥಿತಿಯಲ್ಲಿ ಏನಿರ್ತದಂದರೆ ವ್ಯತ್ಯಾಸ ಇರ್ತದೆ. ಈಗ ಮನೆಯಲ್ಲಿ 4 ಮಕ್ಕಳು ಇದ್ದಾರೆ ಅಂದರೆ ಒಬ್ಬ ಮಗು ವೈಟ್ ಇದ್ದರೆ ಒಬ್ಬ ಬ್ಲ್ಯಾಕ್ ಇರ್ತಾನೆ, ಮತ್ತೊಬ್ಬ ಹೈಟ್ ಇರ್ತಾನೆ, ಒಬ್ಬ ಕುಳ್ಳ ಇರ್ತಾನೆ, ಮತ್ತೊಬ್ಬ ಇಂಟೆಲಿಜೆಂಟ್ ಇರ್ತಾನೆ, ಒಬ್ಬ ಮೀಡಿಯಮ್. ಈ ರೀತಿಯಾಗಿ ಭಿನ್ನತೆಯನ್ನು ನಾವು ಕುಟುಂಬದಲ್ಲಿ ಕಾಣುತ್ತೀವಿ. ನೆಕ್ಸ್ಟ್ ಬಂದುಬಿಟ್ಟು ಸಮಶ್ರಯಣದ ತತ್ವ. ಅಂದರೆ ಸಮ ಅಂತಂದರೆ ಈಗ ಹೆಚ್ಚು ಎತ್ತರವಿರುವ ತಂದೆ ತಾಯಿಗಳಿಗೆ ಏನು ಮಾಡ್ತಾರೆ ಅಂದರೆ ಮಕ್ಕಳು ಕಡಿಮೆ ಎತ್ತರವಿರುವ ಮಕ್ಕಳನ್ನು ಹೊಂದಿರ್ತಾರೆ, ಉಲ್ಟಾ ರೀತಿ. ಈಗ ಅದೇ ಕಡಿಮೆ ಎತ್ತರ ಹೊಂದಿರುವ ಮಕ್ಕಳಿಗೆ ಏನಂದ್ರೆ ಮಕ್ಕಳು ಏನು ಮಾಡ್ತಾರೆ, ಎತ್ತರ ಇರ್ತವೆ. ಸೊ ಈ ರೀತಿಯಾದ 3 ತತ್ವಗಳನ್ನು ನಾವು ಅನುವಂಶೀಯತೆಯಲ್ಲಿ ಕಾಣಬಹುದು. ನೆಕ್ಸ್ಟ್ ಬಂದು ಈ ಒಂದು ಅನುವಂಶೀಯತೆ ಬಗ್ಗೆ ಪ್ರತಿಪಾದನೆ ಮಾಡಿದವರು ಯಾರು ಸೈಂಟಿಸ್ಟ್ ವಿಜ್ಞಾನಿಗಳು ಅಂದರೆ ಗುಡ್ವರ್ಡ್ ಮತ್ತು ಫ್ರೀಮನ್. ಇವರು ಅನುವಂಶೀಯತೆ ಬಗ್ಗೆ ಏನು ಹೇಳ್ದಾರಂದರೆ, ಅನುವಂಶೀಯವಾದಿಗಳ ಪ್ರಕಾರ ಅನುವಂಶೀಯತೆ ವ್ಯಕ್ತಿಯ ವಿಕಾಸದಲ್ಲಿ ನಿರ್ದಿಷ್ಟ ಪಾತ್ರವನ್ನು ವಹಿಸುತ್ತದೆ ಮತ್ತು ಪರಿಸರದ ಯಾವುದೇ ಪ್ರಮಾಣದ ಪ್ರಚೋದನೆಯು ಅನುವಂಶೀಯತೆ ವಿಧಿಸಿದ ಮಿತಿಗಳನ್ನು ಬದಲಿಸಬಾರದು. ಹಾಗಾಗಿ ಸೊ ಯಾರ್ಯಾರು ಈಗ ಸೈಂಟಿಸ್ಟ್ ಅಂದರೆ ಗುಡ್ವರ್ಡ್ ಮತ್ತು ಫ್ರೀಮನ್. ಸೊ ಈ ಒಂದು ತರಗತಿ ಇಲ್ಲಿವರೆಗೂ ನಿಮ್ಗೆ ಅನುವಂಶೀಯತೆ ಬಗ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಅಂತ ಹೇಳ್ತಾ ಈ ಕ್ಲಾಸ್ ಮುಗಿಸೋಣ. Thank you.